Hi hello friends, ಹೇಗಿದ್ರೆ ಎಲ್ಲರೂ? ನೀವು ಒಂದು ವೇಳೆ pregnancy ಗೆ ಪ್ಲ್ಯಾನ್ ಮಾಡಿ ovulation ಆದಮೇಲೆ ಯಾವ ರೀತಿ ಇರಬೇಕು, ಯಾವೆಲ್ಲ ಅಂಶಗಳು ಫಾಲೋ ಮಾಡಬೇಕು ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ovulation ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುವಂಥದ್ದು. ಇವಾಗ ನಿಮಗೆ ಇಪ್ಪತ್ತೆಂಟು ದಿನದ ಪೀರಿಯಡ್ ಸೈಕಲ್ ಇದ್ದರೆ ನೆಕ್ಸ್ಟು ಪೀರಿಯಡ್ ಆಗುವ ಎಕ್ಸಾಕ್ಟ್ ಫೋರ್ಟೀನ್ ಡೇಸ್ ಮುಂಚೆ ನಿಮ್ಮಲ್ಲಿ ovulation ಆಗುವಂಥದ್ದು. ಎಕ್ಸಾಕ್ಟಾಗಿ ಇದೇ ದಿನ ovulation ಆಗುತ್ತೆ ಅಂತ ಹೇಳಿ ಯಾರಿಗೂ ಹೇಳಲಿಕ್ಕೂ ಸಾಧ್ಯ ಇಲ್ಲ. ನೀವೇನು ಮಾಡಬೇಕು, ನಿಮಗೆ ovulation ಆಗುವಂಥ ದಿನ, ovulation ಆಗುವ ಹಿಂದಿನ ಒಂದು ಐದು ದಿನ, ಮುಂದಿನ ಒಂದು ವಾರಗಳ ತನಕ ನೀವು ರಿಲೇಷನ್ಶಿಪ್ಪಲ್ಲಿ ಇರಬೇಕಾಗತ್ತೆ. ಕೆಲವರಿಗೆ ಇಪ್ಪತ್ತೊಂದು ದಿನದ ಪೀರಿಯಡ್ ಸೈಕಲ್ ಇರ್ಬೋದು, ಇಪ್ಪತ್ತೆಂಟು ದಿನದ ಪೀರಿಯಡ್ ಸೈಕಲ್ ಇರ್ಬೋದು, ತರ್ಟಿ ಡೇಸ್ನ ಪೀರಿಯಡ್ ಸೈಕಲ್ ಇರ್ಬೋದು, ಅಥವಾ ತರ್ಟಿ ಫೈವ್ ಡೇಸ್ನ ಪೀರಿಯಡ್ ಸೈಕಲ್ ಇರ್ಬೋದು. ನೀವು ನಿಮ್ಮ ಪೀರಿಯಡ್ ಸೈಕಲ್ನ ಅನುಗುಣವಾಗಿ ಮಧ್ಯದ ಮಿಡಲ್ ಟೆನ್ ಡೇಸಲ್ಲಿ ನೀವು ಒಂದು ದಿನ ಬಿಟ್ಟು ಒಂದು ದಿನ ರಿಲೇಷನ್ಶಿಪ್ಪಲ್ಲಿದ್ದರೆ ಕನ್ಸೀವ್ ಆಗುವ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ. ಇವಾಗ ನೀವು ನಿಮ್ಮ ovulation ಡೇಯನ್ನು ಟ್ರ್ಯಾಕ್ ಮಾಡಿ ಅಥವಾ ovulation ಸಿಂಪ್ಟಮ್ಸ್ಗಳನ್ನು ಫಾಲೋ ಮಾಡಿ ರಿಲೇಷನ್ಶಿಪ್ ಇಟ್ಕೊಂಡು ನಿಮಗೆ pregnancy ಪಾಸಿಟಿವ್ ರಿಸಲ್ಟ್ ಬರಲಿಕ್ಕೆ ಯಾವೆಲ್ಲ ಅಂಶಗಳನ್ನು ನೀವು ಫಾಲೋ ಮಾಡಬೇಕು ಅಥವಾ ಸಕ್ಸಸ್ ರೇಟ್ ನಿಮಗೆ ಜಾಸ್ತಿ ಸಿಗಲಿಕ್ಕೆ ಏನೆಲ್ಲ ಫಾಲೋ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋದಾದರೆ, ನೀವೇನಾದರೂ ಹೆವಿ ಎಕ್ಸಸೈಸ್ ಅಥವಾ ಜಿಮ್ ಇವುಗಳಿಗೆ ಹೋಗಿ ನೀವೇನಾದರೂ ಹೆವಿ ಎಕ್ಸಸೈಸ್ ಏನಾದರೂ ಮಾಡ್ತಾ ಇದ್ದರೆ ಅದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ನೀವೇನಾದರೂ pregnancy ಪ್ಲ್ಯಾನಲ್ಲಿದ್ದರೆ ಲಿಮಿಟಾಗಿ ಎಕ್ಸಸೈಸನ್ನು ಮಾಡಬೇಕಾಗತ್ತೆ. ಆದಷ್ಟು ಲಾಂಗ್ ಜರ್ನಿನ ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಇನ್ನು ಕೆಲವರಿಗೆ ಲಾಂಗ್ ಜರ್ನಿ ಮಾಡಲಿ ಅಥವಾ ಏನೇ ಕೆಲಸ ಮಾಡಿದ್ರೂ ಅವರಿಗೆ pregnancy ಪಾಸಿಟಿವ್ ರಿಸಲ್ಟ್ ಬಂದೇ ಬರುತ್ತೆ, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಇನ್ನು ಕೆಲವರಿಗೆ ಬಾಡಿ ಸ್ವಲ್ಪ ಸೂಕ್ಷ್ಮವಾಗಿರೋದ್ರಿಂದ ಈ ಒಂದು ಅಂಶಗಳನ್ನು ಫಾಲೋ ಮಾಡೋದ್ರಿಂದ ನಿಮಗೆ pregnancy ಪಾಸಿಟಿವ್ ರಿಸಲ್ಟ್ ಬರುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. Avoid junk food like pizza, burger, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳಾಗಲಿ ಅಥವಾ ಮೈದಾದಿಂದ ಮಾಡಿದ ಸ್ವೀಟ್ಸ್ ಆಗಲಿ ಇವುಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಆಯ್ಲಿ ಫುಡ್ಸ್ಗಳನ್ನು ನೀವು ಆದಷ್ಟು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಮತ್ತು ಜಾಸ್ತಿ ಶುಗರ್ ಕಂಟೆಂಟ್ ಇರುವಂತಹ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕು. ಇದರ ಜೊತೆಗೆ ಆಲ್ಕೋಹಾಲ್, ಸ್ಮೋಕಿಂಗ್, ಟೊಬ್ಯಾಕೊ ಇವುಗಳನ್ನು ನೀವು ಕಟ್ ಆಫ್ ಮಾಡಿಬಿಡಬೇಕಾಗತ್ತೆ.
ಇನ್ನು ನೀವೇನಾದರೂ pregnancy ಗೆ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆನೇ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸನ್ನು ತ್ರೀ ಮಂತ್ಸ್ ಮುಂಚೆನೇ ತಗೊಂಡ್ರೆ ಅದರ ಪೂರ್ಣ ಬೆನಿಫಿಟ್ಸ್ ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗು ಪಡೆದುಕೊಳ್ಳುತ್ತೆ. ಒಂದು ವೇಳೆ ಅವಾಗ ತೊಗೊಳಕ್ಕಾಗಿಲ್ಲ ಅಂತ ಹೇಳಿದರೆ ಯಾವಾಗ ನೀವು ಪ್ಲ್ಯಾನ್ ಮಾಡ್ತೀರಾ pregnancy ಗೆ ಅಂಥ ಒಂದು ಸಂದರ್ಭದಲ್ಲಿ ನೀವು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಈ ಒಂದು ಟ್ಯಾಬ್ಲೆಟ್ಸು ಮುಂದೆ ಹುಟ್ಟುವ ಮಗುವಿಗೆ ಯಾವುದೇ ರೀತಿಯ ಜನ್ಮದೋಷ ಸಮಸ್ಯೆಗಳು ಉಂಟಾಗದಂತೆ ಕಾಪಾಡುತ್ತೆ. ಅಟ್ಲೀಸ್ಟು ಏಯ್ಟ್ ಅವರ್ಸ್ ಆದ್ರೂ ನಿದ್ದೆ ಮಾಡಬೇಕಾಗತ್ತೆ. ಅದರ ಜೊತೆಗೆ ಯಾವಾಗಲೂ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ. ಆದಷ್ಟು ನೀವು ಟೆನ್ಷನ್ ಫ್ರೀ ಆಗಿರಲಿಕ್ಕೆ ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ನಾರ್ಮಲಾಗಿ ನೀವೇನು ಕೆಲಸ ಮಾಡ್ಕೊಂಡಿರ್ತೀರ ಮನೆಯಲ್ಲಿ ಅದನ್ನು ನೀವು ರೆಗ್ಯುಲರಾಗಿ ಮಾಡ್ಕೊಂಡು ಹೋಗ್ಬೋದು. ಜಾಸ್ತಿ ಭಾರ ಎತ್ತುವುದನ್ನು ಮತ್ತು ಹೆವಿ ಕೆಲಸ ಮಾಡೋದನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ ಒಂದು ವೇಳೆ ನೀವು pregnancy ಪ್ಲ್ಯಾನಲ್ಲಿದ್ದರೆ. ಕಾಫಿಯನ್ನು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಕುಡಿಲೇಬಾರ್ದಂತೇನಿಲ್ಲ, ಸ್ವಲ್ಪ ಅವಾಯ್ಡ್ ಮಾಡಿದರೆ ಒಳ್ಳೆಯದು. ಇದರ ಜೊತೆಗೆ ಬಾಳೆಹಣ್ಣು, ದಾಳಿಂಬೆ, ಆರೆಂಜು, ಬ್ಲೂಬೆರೀಸು, ಸ್ಟ್ರಾಬೆರೀಸು, ಸೌತೆಕಾಯಿ, ಬ್ರೋಕಲಿ, ಬೇಯಿಸಿದ ಮೊಟ್ಟೆ, ಹಾಲಿನ ಉತ್ಪನ್ನಗಳು ಮತ್ತು ನೀವು ನೆನೆಸಿಟ್ಟ ಬಾದಾಮಿಯನ್ನು ಐದು ಐದು ಡೈಲಿ ಕೂಡ ನೀವು ತಿನ್ಬೋದು. ಜಾಸ್ತಿ ತಿನ್ನಲಿಕ್ಕಿಲ್ಲ, ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ನೀವು ಒಂದು ಐದು ಬಾದಾಮಿ ತಿನ್ನಬೇಕಾಗತ್ತೆ. ಅದೇ ರೀತಿ ದ್ರಾಕ್ಷಿನೂ ಕೂಡ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ನೀವು ತಿಂದರೆ ಇದರ ಸಂಪೂರ್ಣ ಬೆನಿಫಿಟ್ಸ್ ನೀವು ಪಡಿಬೋದು ಫ್ರೆಂಡ್ಸ್. ಸಾಲ್ಮನ್ ಫಿಶ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇದರ ಜೊತೆಗೆ ಅವಕಾಡೋ ಅಂದರೆ ಅದನ್ನು ಕನ್ನಡದಲ್ಲಿ ಬೆಣ್ಣೆಹಣ್ಣು ಅಂತ ಹೇಳ್ತೀವಿ, ಇದು ಕೂಡ ತುಂಬಾ ಒಳ್ಳೆಯದು. ವಾಲ್ನಟ್ಸನ್ನು ಕೂಡ ನೀವು ಮಿತವಾಗಿ ಬಳಸ್ಬೋದು. ಅಡಿಗೆಗೆ ಮತ್ತು ಸಲಾಡಿಗೂ ಕೂಡ ನೀವು ಆಲಿವ್ ಆಯಿಲ್ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು. ಫ್ಲ್ಯಾಕ್ಸ್ ಸೀಡ್ಸನ್ನು ಡೈಲಿ ಮಾರ್ನಿಂಗ್ ಒಂದು ಸ್ಪೂನು ಮತ್ತು ನೀವು ರಾತ್ರಿ ಒಂದು ಸ್ಪೂನು ನೀವು ತೊಗೊಳ್ಬೋದು. ಸಂಜೆ ವಾಕ್ ಹೋಗೋದನ್ನು ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಮೆಡಿಟೇಷನ್, ಯೋಗ ಇವುಗಳನ್ನು ನೀವು ರೂಢಿ ಮಾಡ್ಕೋಬೇಕು. ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ. ಎಷ್ಟು ನೀವು ನೀರು ಜಾಸ್ತಿ ಕುಡಿತೀರಾ ಅಷ್ಟು ಒಳ್ಳೆಯದು. ನೆಕ್ಸ್ಟು ನಿಮ್ಮ ನೆಕ್ಸ್ಟ್ ಪೀರಿಯಡಿಗೆ ಇನ್ನೇನು ಒಂದು ವಾರ ಇದೆ ಅಂತ ಹೇಳಬೇಕಾದ್ರೆ ಆವಾಗ ನೀವು ರಿಲೇಷನ್ಶಿಪ್ಪಲ್ಲಿ ಇರಬಾರ್ದು. ಯಾಕಂತ ಹೇಳಿದರೆ ಒಂದು ವೇಳೆ ಈ ಒಂದು ಸಂದರ್ಭದಲ್ಲಿ ನೀವೇನಾದರೂ ರಿಲೇಷನ್ಶಿಪ್ಪಲ್ಲಿದ್ದರೆ ನಿಮ್ಮ ಯೂಟ್ರಸ್ ಕಾಂಟ್ರಾಕ್ಷನ್ ಆಗಿ ಇಂಪ್ಲಾಂಟೇಷನ್ ಆಗಲಿಕ್ಕೆ ಸಮಸ್ಯೆ ಆಗುತ್ತೆ. Beans, omega three fatty acids ಮತ್ತು ಓಟ್ಸನ್ನು ಕೂಡ ನೀವು ಮಿತವಾಗಿ ಬಳಸ್ಬೋದು. ನೀವು ಒಂದು ವೇಳೆ ಹೋಮ್ pregnancy ಟೆಸ್ಟ್ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ಪೀರಿಯಡ್ ಮಿಸ್ ಆದ ನಂತರ ನೀವು ಟೆಸ್ಟ್ ಮಾಡಿದರೆ ನಿಮಗೆ ಅಕ್ಯುರೇಟಾಗಿ ರಿಸಲ್ಟ್ ಸಿಗುವ ಸಾಧ್ಯತೆ ಇರುತ್ತೆ.
ನೀವು ಟೂ ಅರ್ಲಿಯಾಗಿ ಏನಾದರೂ ಟೆಸ್ಟ್ ಮಾಡಿದರೆ ಒಂದು ವೇಳೆ ನೀವು ಪ್ರೆಗ್ನೆಂಟ್ ಇದ್ರೂ ನೆಗೆಟಿವ್ ತೋರಿಸುವ ಸಾಧ್ಯತೆಗಳಿವೆ. ಈ ರೀತಿ ತೋರಿಸಲಿಕ್ಕೆ ಮೇಯ್ನ್ ಕಾರಣ pregnancy ಹಾರ್ಮೋನ್ ಆದ ಹೆಚ್ ಸಿ ಜಿ ಎಂಬ ಹಾರ್ಮೋನು ಫಸ್ಟ್ ಬ್ಲಡ್ಡಲ್ಲಿ ಕಾಣಿಸ್ಕೊಂಡು ನಂತರ ಅದು ಯೂರಿನಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರನೇ ನೀವೇನಾದರೂ ಟೂ ಅರ್ಲಿಯಾಗಿ ಟೆಸ್ಟ್ ಮಾಡಿದರೆ ನೆಗೆಟಿವ್ ತೋರಿಸುತ್ತೆ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.